ಪಂದ್ಯ ಮುಗಿದ ಮೇಲೆ ನಡೆಯಿತು ದೊಡ್ಡ ಜಗಳ, ಬಾಂಗ್ಲಾದೇಶ ಆಟಗಾರರು ಆಸ್ಪತ್ರೆಗೆ ದಾಖಲು. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಭಾರತ ಮತ್ತು ಬಾಂಗ್ಲಾದೇಶ ನಡುವಿನ ಮೊದಲ ವಾರ್ಮ್ ಅಪ್ ಮ್ಯಾಚ್ ನಡೀತು ಅಂತ ಹೇಳ್ಬೋದು. ನ್ಯೂಯಾರ್ಕ್ ಮತ್ತು ಹೊಸ ಸ್ಟೇಡಿಯಂನಲ್ಲಿ ಮಾಡಿದರು ಅಮೇರಿಕದಲ್ಲಿ, ಅಲ್ಲಿ ನಡೀತು ಅಂತ ಹೇಳ್ಬೋದು. ಈ ಮ್ಯಾಚ್ ಸಖತ್ತು ಇಂಟ್ರೆಸ್ಟ್ ಆಗಿತ್ತು ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಫಸ್ಟು ನಮ್ಮ ಟೀಮ್ ಇಂಡಿಯಾ ಬ್ಯಾಟಿಂಗ್ ಆಡಿ ಒನ್ ನೈಂಟಿ ಪ್ಲಸ್ ರನ್ಗಳನ್ನು ಕಲೆ ಹಾಕ್ತಾರೆ. ಇದಕ್ಕೆ ಮೇನ್ ಕಾರಣ ರಿಷಬ್ ಪಂತು, ಅದೇ ರೀತಿ ಕೊನೆಯಲ್ಲಿ ಹಾರ್ದಿಕ್ ಪಾಂಡ್ಯ, ಸೂರ್ಯಕುಮಾರ್ ಯಾದವ್, ಹಲವಾರು ಜನ ಕಾಂಟ್ರಿಬ್ಯೂಟ್ ಮಾಡಿದ್ರು ಸಖತ್ತಾಗಿ. ಅದೇ ರೀತಿ ಬೌಲಿಂಗು ಕೂಡ ಮಾಡಿದ್ರು ಬಾಂಗ್ಲಾದೇಶ ಫಸ್ಟಲ್ಲಿ. ಆದರೆ ಕೊನೆಯಲ್ಲಿ ರನ್ನ ಲೀಕ್ ಮಾಡಿದ್ರು ಅಂತ ಹೇಳ್ಬೋದು. ಇದನ್ನು ಬೆನ್ನತ್ತಿ ಬಂದಂತಹ ಆ, ಬಾಂಗ್ಲಾದೇಶ್ ತಂಡ ಎಡವುದ್ರು ಅಂತ ಹೇಳ್ಬೋದು. ಫಸ್ಟಲ್ಲೇ ಕೇವಲ ನೂರ ಇಪ್ಪತ್ತೆರಡು ರನ್ಗಳಿಗೆ ಒಂಬತ್ತು ವಿಕೆಟ್ಗಳನ್ನು ಕಳೆದ್ರು. ಇಂಡಿಯಾ ಅರವತ್ತು ರನ್ಗಳ ಭರ್ಜರಿ ಗೆಲುವು ಸಾಧಿಸಿದ್ರು ಅಂತಲೇ ಹೇಳ್ಬೋದು. ಇಲ್ಲಿ ಏನಪ್ಪ ಆಯಿತು ಸ್ಲೆಡ್ಜಿಂಗ್ ಅಂತ ನೋಡೋದಾದ್ರೆ, ಬಹಳಷ್ಟು ಅಭಿಮಾನಿಗಳು ಇಂಡಿಯಾ ಅಭಿಮಾನಿಗಳ ಮೇಲೆ ಬಹಳಷ್ಟು ಕಿ- ತ- ತರಲೆ ಮಾಡ್ತಾ ಇದ್ರು. ಈ ಕಾರಣಕ್ಕೋಸ್ಕರ ಈ ನಮ್ಮ ಭಾರತದ ಅಭಿಮಾನಿಗಳು ಏನಪ್ಪ ಮಾಡಿದ್ರು, ಇನ್ನು ಜಗಳ ನಡೀತು ಅಂತ ಹೇಳ್ಬೋದು. ಮಾತುಕತೆಯೂ ಬಂತು ಇಲ್ಲಿ. ಇಲ್ಲಿ ಪಾ ನಮ್ಮ ಭಾರತದ ಅಭಿಮಾನಿಗಳು ಮತ್ತು ಬಾಂಗ್ಲಾದೇಶ ಅಭಿಮಾನಿಗಳ ನಡುವೆ ಜಗಳ ಆಗಿದ್ದು ನೋಡಿ ಪೊಲೀಸರು ಎಂಟ್ರಿ ಆಗಿ ಇಲ್ಲಿ ಜಗಳನ ಬಿಡಿಸೋ ಹಂತಕ್ಕೆ ಬಂತು ಅಂತ ಹೇಳ್ಬೋದು. ಇಲ್ಲ, ಇದಲ್ಲದೆ ರೋಹಿತ್ ಶರ್ಮಾ ಒಬ್ಬ ಫ್ಯಾನು ಸ್ಟೇಡಿಯಮಿಗೆ ನುಗ್ಗಿದ್ರು. ಅಲ್ಲಿ ಕೂಡ ಪೊಲೀಸರು ಬಂದರು, ಅಭಿಮಾನಿಗೆ ಹಿಡಿದ್ರು ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಸ್ವಲ್ಪ ಸೆಕ್ಯೂರಿಟಿ ಇಶ್ಯೂಸ್ ಇರೋ ಕಾರಣ ಪ್ರತಿಯೊಂದು ಕಡೆನೂ ಸೆಕ್ಯೂರ್ ಸೆಕ್ಯೂರಿಟಿನ ಕರೆಕ್ಟ್ ಮಾಡ್ಬೇಕನ್ನೋ ಕಾರಣಕ್ಕೋಸ್ಕರ ರೋಹಿತ್ ಶರ್ಮಾಗೆ ಸಿಕ್ಕಾಪಟ್ಟೆ ಸೆಕ್ಯೂರಿಟಿನ ಕೂಡ ನೀಡಿದ್ರು ಅಂತ ಹೇಳ್ಬೋದು. ಸಖತ್ತಾಗಿತ್ತು ನಿನ್ನೆಯ ಪಂದ್ಯ ಅಂತೂ, ಭಾಳ ಚೆನ್ನಾಗಿ ಮಾಡಿದ್ರು. ನಮ್ಮ ಟೀಮ್ ಇಂಡಿಯಾದ ಬೌಲರ್ಸ್ಗಳು ಕೂಡ ಸಖತ್ತಾಗಿ ಮಾಡಿದ್ರು. ಅರ್ಷದೀಪ್ ಸಿಂಗ್ ಎರಡು ವಿಕೆಟ್ ತೆಗೆದ್ರು, ಶಿವಮ್ ದುಬೆ ಎರಡು ವಿಕೆಟ್ ತೆಗೆದ್ರು, ಸಖತ್ತಾಗಿ ಬೌಲಿಂಗ್ ಮಾಡಿದ್ರು ಅಂತ ಹೇಳ್ಬೋದು. ನಿಮಗೆ ನಿಮಗೆ ಅನಿಸುತ್ತೆ ಈ ಜಗಳದ ಬಗ್ಗೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.